Hi friends, welcome to back YouTube channel. Friends ನೋಡಿ, ಇವತ್ತಿನ ದಿನ ನಾನು ಕಟೋರಿ ಬ್ಲೌಸ್ ಹೇಗೆ ಮಾರ್ಕ್ ಮಾಡೋದು ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಹಿಂದೆ ಸೈಡಿಗೆ ಹಾಕಿರುವಂಥ ಬ್ಲೌಸನ್ನು ನಾನು ಅಳತೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಇಂಚಿದೆ ಅದು, ನಾನು ಎಷ್ಟು ಇಂಚ್ ಹಾಕಿದ್ದೀನಿ ಅಂತ. ಈ ಕಡೆಯಿಂದ ಎಂಟು ಇಂಚಿದೆ, ಈ ಕಡೆಯಿಂದ ಆರು ಇಂಚಿದೆ. ಅಂದರೆ ಬ್ಯಾಕ್ ಅವ್ರದ್ದೇ ಜಾಸ್ತಿ ಡೀಪ್ ಇಲ್ಲ, ಎಂಟು ಇಂಚಿದೆ. ಅದನ್ನು ನಾನು ಆಲ್ರೆಡಿ ಹಾಕಿದ್ದೀನಿ ಫ್ರೆಂಡ್ಸ್. ಈಗಾಗಲೇ ನಿಮ್ಗೆ ಎಲ್ರಿಗೂ ಬ್ಲೌಸ್ ಅಳತೆ ಹೇಗೆ ತಗೋದು ಅಂತ ಗೊತ್ತಾಗಿದೆ ಅಲ್ವಾ? ಸೊ ಇದನ್ನು ಕೂಡ ನಾನು ಬ್ಯಾಕ್ ಸೈಡಿಂದ ಪೂರ್ತಿಯಾಗಿ ವಿಡಿಯೋನ ಮಾಡಿ ತೋರಿಸಿಲ್ಲ, ಅದನ್ನು ಸ್ಕಿಪ್ ಮಾಡಿ ತೋರಿಸ್ತೀನಿ. ಯಾಕಂದರೆ ಅದು ನಿಮಗೆ ಗೊತ್ತಾಗಿದ್ದಿಲ್ಲ. ಇಲ್ಲಿ ಎದುರು ಫ್ರಂಟ್ ಸೈಡ್ ಕಟೋರಿ ಹೇಗೆ ಹಾಕೋದು ಅಂತ ಇಂಪಾರ್ಟೆಂಟ್ ಅಲ್ವಾ? ಅದಕ್ಕಾಗಿಯೇ ನಾನು ಕಟೋರಿ ಯಾವ ರೀತಿಯಿಂದ ಮಾರ್ಕ್ ಮಾಡಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡೋದ್ರಿಂದ ನಿಮಗೆ ಬೇಗ ಕಟೋರಿ ಬ್ಲೌಸನ್ನು ಮಾರ್ಕ್ ಹಾಕಿ ಕಟ್ ಮಾಡೋಕ್ಕೆ ಈಸಿ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್. ಇನ್ನು ಈ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಲ್ಲ ಅವರೆಲ್ಲರೂ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್. ನೋಡಿ, ಇವಾಗ ನಾನು ಎದುರುಗಡೆ ಇರೋಂಥ ಭಾಗನ ಎಷ್ಟು ಉದ್ದ ಇದೆ ಅಂತ ಒಂದು ಸಲನೂ ಟೇಪ್ ಹಿಡ್ಕೊಂಡು ಅಳತೆ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟಿದೆ ಅಂತ, ಹದಿನಾಲ್ಕು ಇಂಚಿದೆ. ನೀವು ನೀವು ಕೂಡ ಇದೇ ರೀತಿಯಿಂದ ನಿಮ್ಮ ಬ್ಲೌಸನ್ನು ಹಿಡ್ಕೊಂಡು ಎಷ್ಟು ಉದ್ದ ಇದೆ ಅಂತ ಒಂದು ಸಲ ನೋಡಿಕೊಂಡು ಅದರ ಮೇಲೇ ಈ ರೀತಿ ಟೇಪಿಂದ ಮಾರ್ಕ್ ಹಾಕ್ಕೊಳ್ಳಿ. ಅಳತೆ ತಗೊಂಡು ಈ ರೀತಿ ಬಟ್ಟೆ ಮೇಲೆ ಮಾರ್ಕ್ ಹಾಕ್ಕೊಳ್ಳಿ. ನಂತರ ಅದನ್ನು ಒಂದು ಸ್ಟ್ರೇಟ್ ಲೈನಾಗಿ ಮಾರ್ಕ್ ಮಾಡೋದು. ಈ ರೀತಿ ನಾನು ಯಾಕೆ ಮಾರ್ಕ್ ಮಾಡ್ತಾ ಇದ್ದೀನಿ ಅಂತಂದರೆ ಫ್ರೆಂಡ್ಸ್, ಇಲ್ಲಿ ನಾನು ಕ್ರಾಸ್ ಪಟ್ಟಿಯನ್ನು ಹಾಕೋಬೇಕು. ಹಾಗಾಗಿ ಅದರಲ್ಲಿ ಕರೆಕ್ಟಾಗಿ ಅಳತೆಯನ್ನು ನೋಡಿಕೊಂಡು ಇದೇ ರೀತಿಯಿಂದ ನಾನು ಅಳತೆ ಹಾಕಿ ಅಲ್ಲಿ ಸ್ಕ್ರಾ ಕ್ರಾಸ್ ಪಟ್ಟಿ ತೆಗಿಬಹುದು. ಅದಕ್ಕಾಗಿಯೇ ನಾನು ಇಷ್ಟೊಂದು ಅಳತೆಯಿಂದ ಮಾರ್ಕ್ನ ಹಾಕ್ತಾ ಇರೋದು ಫ್ರೆಂಡ್. ಇವಾಗ ನೋಡಿ, ನಾನು ಈ ಕಡೆಯಿಂದ ಬ್ಯಾಕ್ ಸೈಡಿಂದ ನಾನು ಬಟ್ಟೆ ಹಾಕಿದ್ದೀನಿ ಎಲ್ಲ ಬ್ಲೌಸ್ ಮೇಲೆ ಮಾರ್ಕನ್ನು, ಅದನ್ನು ಕಟ್ ಮಾಡ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್. ಫ್ರೆಂಡ್ಸ್ ಇಲ್ಲಿ ನೋಡಿ, ಅಲ್ಲಿ ಡಬಲ್ ಲೈನ್ ಬಂದಿದೆ ಅಲ್ವಾ, ಅದು ಯಾಕಂತ ಗೊತ್ತಾ? ನಾನು ಅಲ್ಲಿ ಬಟ್ಟೆ ಸ್ಟಿಚ್ ಮಾಡುವಾಗ ಎಕ್ಸ್ಟ್ರಾ ಅರ್ಧ ಇಂಚ್ ಬಟ್ಟೆಯನ್ನು ನಾನು ಯಾವಾಗಲೂ ಆ ರೀತಿಯಿಂದ ಸ್ವಲ್ಪ ಎಕ್ಸ್ಟ್ರಾ ತೊಗೋತಾನೆ ಇರ್ತೀನಿ. ಯಾಕಂದರೆ ಬಟ್ಟೆ ಸ್ಟಿಚ್ ಮಾಡುವಾಗ ಒಂದು ಸ್ವಲ್ಪ ಬಟ್ಟೆ ಒಳಗಡೆ ಹೋಗುತ್ತೆ, ಅದಕ್ಕಾಗಿ ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ದೀನಿ ಫ್ರೆಂಡ್ ಕಟ್ ಮಾಡೋಕ್ಕೆ. ಮತ್ತು ನೋಡಿ, ನಾನಿಲ್ಲಿ ರೌಂಡಾಗಿ ಕಟ್ ಮಾಡಿದ್ದೀನಿ. ನಂತರ ಅದರಲ್ಲೇ ನಾನು ಗುಂಡಿ ಪಟ್ಟಿಯನ್ನು ಕಟ್ ಮಾಡಿ ತೆಗೆದಿಟ್ಟಿದ್ದೀನಿ ಫ್ರೆಂಡ್. ಇವಾಗ ಸೈಡಿಂದ ಬ್ಲೌಸನ್ನು ಕಟ್ ಮಾಡ್ಕೊತ ಹೋಗೋದು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಂದರೆ ನೀವೆಲ್ಲರೂ ಇಷ್ಟೊಂದು ಟೈಮ್ ತೊಗೊಂಡು ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡ್ತಾ ಇದ್ದೀರಿ, ಹಾಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ತಾಯಿದ್ದೀರಿ. So friends, thank you. Friends, ನೀವು ಯಾವತ್ತೂ ನನಗೆ ಇದೇ ರೀತಿಯಿಂದ ಸಪೋರ್ಟ್ ಮಾಡ್ತಾಯಿರಿ. ಓಕೆ ಫ್ರೆಂಡ್, ಇವಾಗ ನೋಡಿ ನಾನು ಎದುರುಗಡೆ ಇರೋ ಹಾಕ್ತಾ ಇರೋಂಥ ಬ್ಲೌಸನ್ನು ಮಾರ್ಕ್ ಮಾಡೀನಿ ತೋರಿಸ್ತಾ ಇರೋದು. ಪ್ರತಿಯೊಂದೊಂದೂ ಹಳೆ ಬ್ಲೌಸ್ನ ಅಳತೆಯಿಂದನೇ ನಾನು ಇಲ್ಲಿ ಮಾರ್ಕ್ ಹಾಕ್ಕೊತ ಹೋಗೋದು. ಇವಾಗ ನೋಡಿ ಫ್ರೆಂಡ್, ಅದು ಕ್ರಾಸ್ ಪಟ್ಟಿ ಇದೆ. ಎಷ್ಟು ಕ್ರಾಸ್ ಪಟ್ಟಿ ಎಷ್ಟು ಇಂಚಿದೆ ಅಂತ ಗೊತ್ತಾಯ್ತಾ ಫ್ರೆಂಡ್ ನಿಮಗೆ? ನಾನು ಎಷ್ಟು ಕ್ರಾಸ್ ಪಟ್ಟಿ ಇದೆ ಅಂತ ತೊಗೊಂಡಿದ್ದೀನಿ. ನಾನು ಅಲ್ಲಿ ಮೂರು ಇಂಚು ಕ್ರಾಸ್ ಪಟ್ಟಿಯನ್ನು ತೊಗೊಂಡಿದ್ದೀನಿ. ಇವಾಗ ನಾನು ಮಧ್ಯದಲ್ಲಿ ಕಟೋರಿನ ಎಷ್ಟು ಉದ್ದ ಇದೆ ಅಂದರೆ ಅದು ಎಲ್ಲಿವರೆಗೂ ಬರುತ್ತೆ ಅಂತ ನಾನು ಒಂದು ಸಲ ಮಧ್ಯದಲ್ಲಿ ಈ ರೀತಿಯಿಂದ ಬ್ಲೌಸ್ ಅಳತೆ ಹಾಕಿ ನೋಡಿ ಮಾರ್ಕ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ಕ್ರಾಸ್ ಪಟ್ಟಿ ಎಲ್ಲಿವರೆಗೂ ಹಾಕಬೇಕು ಅಂತ ಒಂದು ಸಲ ನಾನಿಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಇವಾಗ ನಾನು ಗುಂಡಿ ಪಟ್ಟಿ ಎಷ್ಟು ಉದ್ದ ಇದೆ ಅಂತ ಒಂದ್ಸಲ ನೋಡ್ತಾ ಇದ್ದೀನಿ. ಅಲ್ಲಿಂದ ಎಲ್ಲಿವರೆಗೂ ನಾನು ಕ್ರಾಸ್ ಪಟ್ಟಿ ಹಾಕಬೇಕು ಅಂತ ನಿಮಗೆ ಇಲ್ಲಿ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಗುಂಡಿ ಪಟ್ಟಿ ಎಲ್ಲಿವರೆಗೂ ಬಂದಿದೆ ಅಂತ ನೋಡಿದ್ರಲ್ಲ, ನಾಲ್ಕು ಇಂಚು. ಅದಾದಮೇಲೆ ನಾನು ಕ್ರಾಸ್ ಪಟ್ಟಿಯನ್ನು ನೀಟಾಗಿ ಹಾಕ್ತಾ ಇದ್ದೀನಿ ಈ ರೀತಿಯಿಂದ. ಮತ್ತು ನಮಗೆ ಈ ಕಡೆ ಚಿಕ್ಕದಾಗಿ ಕಾ ಕ್ರಾಸ್ ಪಟ್ಟಿ ಕಾಣಿಸ್ತಾ ಇದೆ ಅಂತಂದರೆ ಈ ಕಡೆಯಿಂದ ಎಕ್ಸ್ಟ್ರಾ ಬಟ್ಟೆ ಇದೆ ಅಲ್ವಾ ಫ್ರೆಂಡ್, ಅದರಲ್ಲಿ ಒಂದು ಅರ್ಧ ಇಂಚು ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೋಬಹುದು. ಇವಾಗ ಒಂದು ಸಲ ನಾವು ಕಟೋರಿನ ಎಷ್ಟು ಅಗಲ ಇದೆ ಅಂತ ನಾವು ಚೆಕ್ ಮಾಡ್ಕೋಬೇಕು. ಅದಾದಮೇಲೆ ಬಟ್ಟೆ ಮೇಲೆ ಕಟೋರಿನ ಮಾರ್ಕ್ ಹಾಕೋಕ್ಕೆ ಬರುತ್ತೆ. ಇವಾಗ ನೋಡಿ ಅದು ಎಷ್ಟು ಅಗಲ ಇದೆ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್, ಎಂಟೂವರೆ ಇದೆ. ಮತ್ತು ನಮಗೆ ಈ ಬಟ್ಟೆ ಮೇಲೆ ಎಂಟೂವರೆ ಅಷ್ಟು ಅಗಲ ಹಾಕೋಕ್ಕೆ ಆಗಲ್ಲ. ಒಂದು ವೇಳೆ ಹಾಕಿದರೂ ಕೂಡ ಆ ಕಟೋರಿ ಟೆಕ್ಸ್ ಹಿಡಿಯೋಕ್ಕೆ ಬರೋದಿಲ್ವಲ್ಲ, ಅದಕ್ಕಾಗಿಯೇ ನಾವು ಅಲ್ಲಿ ಎಷ್ಟು ಟ ಕಟೋರಿ ಮಾರ್ಕ್ ಇದೆಯಲ್ಲ ಅಷ್ಟೊಂದು ಮಾರ್ಕ್ ಹಾಕಿ ನಾವು ಬಟ್ಟೆಯನ್ನು ಕಟ್ ಮಾಡಿ ಪೂರ್ತಿಯಾಗಿ ಕಟ್ ಮಾಡಿಕೊಂಡು ನಂತರನ ನೋಡಿ ನಾವು ಇಲ್ಲಿ ನಿಮಗೆ ಗೊತ್ತಾಗುತ್ತೆ ನಾನು ಹೇಗೆ ಕಟೋರಿ ಮಾರ್ಕ್ ಹಾಕ್ತಾ ಇದ್ದೀನಿ ಅಂತ ಫ್ರೆಂಡ್. ಇವಾಗ ನೋಡಿ ನಾನು ಹಾಕ್ತಾ ಇರೋದು ಕಟೋರಿ ಮಾರ್ಕ್ ಹಾಕಿದ್ದೀನಿ. ಮತ್ತು ಅದನ್ನು ಇವಾಗ ನೋಡ್ಕೊಳ್ಳಿ ಫ್ರೆಂಡ್, ಕಟೋರಿನ ಎಷ್ಟು ಅಗಲವಾಗಿ ಹಾಕಿದ್ದೀನಿ ಅಂತ ಇಲ್ಲಿ ಬರೆದು ಕೂಡ ತೋರಿಸ್ತಾ ಇದ್ದೀನಿ. ಏಳುವರೆ ಇಂಚು ಅಂದರೆ ನಾನು ಒಂದು ಇಂಚನ್ನು ಮೈನಸ್ ಮಾಡಿದ್ದೀನಿ. ಮತ್ತು ಈ ಕಡೆ ಕ್ರಾಸ್ ಪಟ್ಟಿನ ಮೂರುವರೆ, ಮತ್ತು ಈ ಕಡೆಯಿಂದ ಎರಡು, ಮತ್ತು ಉದ್ದ ಎಷ್ಟಿದೆ ನೋಡಿ ಆರು. ನಿಮಗೆ ಇದನ್ನು ನಾನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಅಂದರೆ ಕಟೋರಿ ಬಹಳಷ್ಟು ಜನ ಏನಂತಾರೆ, ಕಟೋರಿ ಬ್ಲೌಸ್ ತುಂಬ ಹಾರ್ಡ್ ಇದೆ, ಅದು ಕಲಿಯೋಕ್ಕೆ ಆಗಲ್ಲ ಅಂತ ಭಾಳಷ್ಟು ಜನ ಅಂದ್ಕೊಂಡು ಅದು ಕಟೋರಿನ ಬ್ಲೌಸ್ನೇ ಕಟ್ ಮಾಡೋದನ್ನೇ ಬಿಟ್ಬಿಡ್ತಾರೆ. ಅಂದರೆ ಕೆಟ್ಟೋಗುತ್ತೆ, ಕರೆಕ್ಟಾಗಿ ಶೇಪ್ ಕೂಡಲ್ಲ, ಇದನ್ನು ಹೇಗೆ ಕಟ್ ಮಾಡೋದು ಅಂತ ಭಾಳಷ್ಟು ಜನನ ಇದನ್ನು ಬಿಟ್ಬಿಡ್ತಾರೆ. ಬರೀ ಸಾದಾ ಬ್ಲೌಸ್ನೇ ಸ್ಟಿಚ್ ಮಾಡೋಕ್ಕೆ ಹೋಗ್ತಾರೆ. ಫ್ರೆಂಡ್, ಇದು ತುಂಬ ಏನು ಹಾರ್ಡ್ ಇಲ್ಲ, ತುಂಬ ಸಿಂಪಲಾಗಿ ನಾನು ಇಲ್ಲಿ ಹೇಳ್ಕೊಡ್ತಾ ಇರೋದನ್ನು ಕೂಡ ತುಂಬ ಸಿಂಪಲ್ಲೇ ಸಾದಾ ಕಟೋರಿ ಬ್ಲೌಸ್ನ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್. ಅಂದರೆ ನೀವು ಬೇಗನೆ ಕಲಿಬಹುದು ಈ ರೀತಿಯಿಂದ ನಾನು ಕಲಿಸ್ತಾ ಇರೋದು ನೋಡಿ. ಮತ್ತು ಇಲ್ಲಿ ನಾನು ಕಟೋರಿನ ಕಟ್ ಮಾಡಿ ತೆಗೆದಿಡ್ತಾ ಇದ್ದೀನಿ. ತೆಗೆದ್ಮೇಲೆ ನಿಮಗೆ ನಾನು ಮತ್ತೆ ಕೂಡ ತೋರಿಸ್ತಿರ್ತೀನಿ ಹೇಗೆ ನಾನು ಕಟೋರಿನ ಕಟ್ ಮಾಡಿ ಹಾಕಿ ತೋರಿಸ್ತಾ ಇದ್ದೀನಿ ಅಂತ. ಅಂದರೆ ಕಟ್ ಮಾಡುವಾಗ ಇವಾಗ ನಿಮ್ಗೆ ಗೊತ್ತಾಗಲ್ಲ ಯಾಕೆ ಈ ಥರ ಕಟ್ ಮಾಡ್ತಾ ಇದ್ದಾರೆ ಅಂತ, ಹೊಸದಾಗಿರೋರಿಗೆ ಗೊತ್ತಾಗಲ್ಲ. ಹಾಗಾಗಿ ನೀವು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ ನಾನು ಕಟೋರಿ ಬ್ಲೌಸ್ನ ಹೇಗೆ ಕಟ್ ಮಾಡಿ ನಿಮಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇರೋದು. ಇವಾಗ ನೋಡಿ ಫ್ರೆಂಡ್, ಇಲ್ಲಿ ಕ್ರಾಸ್ ಪಟ್ಟಿನ ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ನೋಡಿ ನಾನು ಈ ಕಡೆಯಿಂದ ಒಂದು ಸ್ವಲ್ಪ ಬಟ್ಟೆನ ಅರ್ಧ ಇಂಚಾಗಿ ಎಕ್ಸ್ಟ್ರಾನ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಕ್ರಾಸ್ ಪಟ್ಟಿ ಕೂಡ ರೆಡಿ ಇದೆ. ಇಲ್ಲಿ ನಾನು ಕಟೋರಿನ ಭಾಗ ಈ ಕಡೆ ಬಟ್ಟೆ ಮೇಲೆ ಉಳಿದಿರೋಂಥ ಬಟ್ಟೆ ಮೇಲೆ ಎತ್ತಿಟ್ಟಿದ್ದೀನಿ. ಅದು ಯಾಕಂತ ಗೊತ್ತಾ? ನೋಡಿ, ನಾನು ಇಲ್ಲಿ ಹೇಳ್ತಾ ಇರೋದು ಕಟೋರಿನ ಅದು ಒಂದು ಇಂಚು ನಾನು ಆಗಲೇ ಹೇಳಿದೆ ಅಲ್ವಾ ಮೈನಸ್ ಆಗಿದೆ ಅಂತ. ಅದು ಯಾಕಂತಂದರೆ ಈ ಕಡೆ ಎಕ್ಸ್ಟ್ರಾ ಬಟ್ಟೆ ಮೇಲಿರೋವಂಥದ್ದು ಕಟೋರಿನ ಹಾಕೊಳ್ಳೋದು ಫ್ರೆಂಡ್. ಈ ರೀತಿಯಿಂದ ಒಂದು ಇಂಚನ್ನು ಎಕ್ಸ್ಟ್ರಾ ಆಗಿ ಮಾರ್ಕ್ ಹಾಕೊಳ್ಳೋದು. ಒನ್ ಪಾಯಿಂಟ್ ಕೊಟ್ಕೊಂಡಿದ್ದೀನಿ ಈ ಕಡೆಯಿಂದ ನಾಲ್ಕು ಇಂಚು. ಅದನ್ನು ಇದನ್ನು ಎರಡು ಕೂಡ ಈ ರೀತಿಯಿಂದ ಸೇಪ್ ಕೊಟ್ಕೋಬೇಕು, ಅಂದರೆ ಎಕ್ಸ್ಟ್ರಾ ತಗೋಬೇಕು. ಅದು ಯಾಕಂದರೆ ನಾವು ಟೆಕ್ಸ್ ಹಿಡಿಯುವಾಗ ಜಾಸ್ತಿ ಬಟ್ಟೆಯನ್ನು ಒಳಗಡೆ ಹೋಗುತ್ತೆ. ಹಾಗಾಗಿ ಆ ಕಡೆಯಿಂದ ಒಂದು ಇಂಚು, ಈ ಕಡೆಯಿಂದ ಅರ್ಧ ಇಂಚು ಅದನ್ನೆಲ್ಲನೂ ನಾನು ಕಟೋರಿ ಸೇಪ್ ಇಟ್ಟಿದ್ದೀನಿ, ಕಟೋರಿ ಪೀಸ್ ಕಟ್ ಮಾಡಿ ಇಟ್ಟಿದ್ದೀನಿ. ಅದ್ರ ಸುತ್ತನೇ ಈ ರೀತಿಯಿಂದ ಎಕ್ಸ್ಟ್ರಾ ಬಟ್ಟೆನ ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾ ಬಟ್ಟೆನ ಮಾರ್ಕ್ ಹಾಕ್ಕೊಂಡು ರೌಂಡಾಗಿ, ಅಂದರೆ ಕಟೋರಿ ಯಾವ ಶೇಪಲ್ಲಿ ಇದೆಯಲ್ಲ ಅದೇ ಶೇಪಲ್ಲಿ ನಾವು ಮಾರ್ಕ್ ಹಾಕಿ ಕಟ್ ಮಾಡಿ ತೆಗೆದಿಡೋದು ಫ್ರೆಂಡ್. ಅಲ್ಲಿ ನಾನು ಮಾರ್ಕ್ ಹಾಕಬೇಕಾದಾಗ ಒಂದು ಏಳುವರೆ ಹಾಕಿದ್ದೆ, ಇದು ಎಂಟೂವರೆ ಇದ್ದಿತ್ತಲ್ಲ, ಅದೇ ಒಂದು ಇಂಚು ಈ ಕಡೆ ಈ ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ಮೇಲೆ ತಗೋತಾ ಇದ್ದೀನಿ. ಈ ರೀತಿಯಿಂದ ನಾವು ಎಕ್ಸ್ಟ್ರಾ ಬಟ್ಟೆ ತೊಗೊಂಡು ಕಟ್ ಮಾಡಿದರೆ ತುಂಬ ಕಟೋರಿ ಈಸಿಯಾಗಿ ಹೊಲಿಬೋದು ಮತ್ತು ತುಂಬ ಕರೆಕ್ಟಾಗಿ ಕೂಡ ಬರುತ್ತೆ. ಟೆಕ್ಸ್ ಅದಕ್ಕೆ ಜಾಸ್ತಿ ಹಿಡಿದ್ರೇ ಕಟೋರಿ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್. ಅದಕ್ಕಾಗಿ ನಾನು ಇಲ್ಲಿ ಎಕ್ಸ್ಟ್ರಾ ಬಟ್ಟೆಯಲ್ಲಿ ಕಟೋರಿನ ಹಾಕಿದ್ದೀನಿ ಫ್ರೆಂಡ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್. ಇದು ಪೂರ್ತಿಯಾಗಿ ನೋಡಿ, ಹಾಗೆ ನನಗೆ ಇದೇ ರೀತಿಯಿಂದ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್. ಇವಾಗ ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅನಿಸುತ್ತೆ ಕಟೋರಿ ಬ್ಲೌಸ್ ಎಷ್ಟು ಈಸಿಯಾಗಿ ನಾನು ಹೇಳ್ಕೊಟ್ಟಿದ್ದೀನಿ ಅಂತ. ಸೊ ಫ್ರೆಂಡ್, ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿಯಿಂದ ಪ್ರಾಕ್ಟೀಸ್ ಮಾಡಿ. ಯಾರಿಗೆಲ್ಲ ಕಟೋರಿ ಬ್ಲೌಸ್ ತುಂಬ ಹಾರ್ಡು ಅಂತ ಅನಿಸುತ್ತೆ ಅಲ್ವಾ, ಅವರೆಲ್ಲರೂ ನೀವು ನೋಡಿದ ಕೂಡಲೇ ಪ್ರಾಕ್ಟೀಸ್ ಮಾಡಿ, ತುಂಬ ಈಸಿಯಾಗಿದೆ. ನಾನು ಮತ್ತೆ ನಿಮಗೆ ಇದನ್ನು ಹೇಗೆ ಸ್ಟಿಚ್ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತಾ ಇರ್ತೀನಿ ಫ್ರೆಂಡ್. ಸೊ ಫ್ರೆಂಡ್, ಇವಾಗ ನಿಮಗೆ ಅರ್ಥ ಆಗಿದೆ ಅಂತ ಅನಿಸುತ್ತೆ ಕಟೋರಿ ಬ್ಲೌಸ್ನ ಹೇಗೆ ಕಟ್ ಮಾಡೋದು ಅಂತ ನಿಮಗೆಲ್ಲರಿಗೂ ಇವಾಗ ಅರ್ಥ ಆಗಿದೆ ಅಂತ ಅನಿಸುತ್ತೆ ಫ್ರೆಂಡ್. ಇವಾಗ ನಾನು ಟ್ಯಾಕ್ಸ್ ಎಷ್ಟು ಉದ್ದ ಬೇಕು ಅಂತ ಇಲ್ಲಿ ಕೂಡ ನಾನು ತೋರಿಸ್ತಾ ಇದ್ದೀನಿ, ಮೂರು ಇಂಚು. ಮತ್ತು ಅಗಲ ಕೂಡ ಎಷ್ಟಿದೆ ಅಂತ ನೋಡಿ ಒಂದ್ಸಲ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಹಾಕಿ ನಾವು ಅದನ್ನು ಕರೆಕ್ಟಾಗಿ ಸ್ಟಿಚ್ ಮಾಡೋದು. ಅಷ್ಟು ಕರೆಕ್ಟಾಗಿ ಸ್ಟಿಚ್ ಮಾಡಿದ್ರೇ ನಮಗೆ ಕಟೋರಿ ಕರೆಕ್ಟಾಗಿ ಕೂಡುತ್ತೆ ಫ್ರೆಂಡ್. ನೋಡಿದ್ರಲ್ಲ ಹೇಗೆ ಕಟೋರಿ ಬ್ಲೌಸ್ನ ಕಟ್ ಮಾಡೋದು ಅಂತ ನಿಮಗೆಲ್ರಿಗೂ ಅರ್ಥ ಆಗುತ್ತೆ ಅನಿಸುತ್ತೆ. ಮತ್ತು ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thank you, bye friends.